ನಮಸ್ಕಾರ. ಈಗ ಅಫಿಷಿಯಲ್ ಆಗಿ ಒಂದು ಅಪ್ಡೇಟ್ ಬಂದಿರುವಂತದ್ದು ಏನಪ್ಪಾ ಅಂದ್ರೆ, ಮಹೇಂದ್ರ ಆನೆನ ನಮ್ಮ ಒಂದು ಮತ್ತಿಗೋಡು ಕ್ಯಾಂಪ್ಗೆ ಸ್ಥಳಾಂತರ ಮಾಡ್ತಾರೆ. ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಪ್ರೊಸೆಸ್ ನಡೆಯುತ್ತೆ. ಅದೇ ರೀತಿ ನಮ್ಮ ಒಂದು ಏಕಲವ್ಯ ಆನೆ ಏನಿತ್ತು ಮತ್ತಿಗೋಡು ಕ್ಯಾಂಪ್ ನಲ್ಲಿ, ಅಂದ್ರೆ ಇತ್ತೀಚೆಗಷ್ಟೇ 2.5 ವರ್ಷದ ಹಿಂದೆ ಅಷ್ಟೇ ಹಿಡಿದಂತ ಆನೆ ಮೂಡಿಗೆರೆ ಭಾಗದಲ್ಲಿ ಹಿಡಿದ್ರು ಏಕಲವ್ಯ ಆನೆ. ಸೊ ಅದು ಎಲ್ಲವೂ ಕೂಡ ಪಳಗಿಸಿದ್ದು ಮತ್ತಿಗೋಡ್ನಲ್ಲೇ. ಹಾಗೆ ಈಗ ದಸರಾಗೂ ಕೂಡ ಸೆಲೆಕ್ಟ್ ಆಗಿದೆ ಏಕಲವ್ಯ. ಇದೇ ಒಂದು ಏಕಲವ್ಯ ಆನೆನ ದೊಡ್ಡ ಅರಬೆ ಅಂತ ಒಂದು ಕ್ಯಾಂಪ್ ಇದೆ. ಸೊ ಅಲ್ಲಿ ವಿಸಿಟರ್ಸ್ ನ ಅಲೋ ಮಾಡಲ್ಲ. ಸೊ ಆ ಒಂದು ಕ್ಯಾಂಪ್ ಕುಶಾಲನಗರದ ಹತ್ರ ಬರೋದು, ಮಾಲ್ದಾರೆ ಅಂತ ಒಂದು ಮೇನ್ ಮುಖ್ಯ ರಸ್ತೆ ಇದೆ. ಸೊ ಅಲ್ಲಿ ಒಂದು ದೊಡ್ಡ ಅರಬೆ ಅಂತ ಕ್ಯಾಂಪ್ ಇರುತ್ತೆ. ಸೊ ಅಲ್ಲಿಗೆ ಈಗ ಒಂದು ಆನೆಗೆ ಹೋಗ್ತಾ ಇದೆ. ಸೊ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 10 ಅಥವಾ ಮ್ಯಾಕ್ಸ್ ಟು ಮ್ಯಾಕ್ಸ್ 15 ಅಂತೆ. ಸೊ ಅದ್ರ ಮೇಲ್ಗೆ ಒಂದು ಜಾಸ್ತಿ ಆನೆಗಳನ್ನ ಇಡಂಗಿಲ್ವಂತೆ. ಅದಕ್ಕೋಸ್ಕರ ಈಗ ಆನೆಗಳನ್ನ ಬೇರೆ ಬೇರೆ ರೀತಿ ಒಂದು ಶಫಲ್ ರೀತಿ ಮಾಡ್ತಾ ಇದ್ದಾರೆ. ಸೊ ಬಳ್ಳಿಯಲ್ಲಿ ಯಾವ ಆನೆ ಇರ್ಲಿಲ್ಲ, ಒಂದು ಪ್ರಮುಖವಾದಂತ ಆನೆ ಈಗ ಅಲ್ಲಿಗೆ ಹೋಗ್ತಾ ಇದೆ, ಅದುವೇ ಮಹೇಂದ್ರ. ಸೊ ಅದನ್ನ ಕಂಪ್ಲೀಟ್ ಆಗಿ ಒಂದು ಅಂಬಾರಿ ಆನೆಯಾಗಿ ರೆಡಿ ಮಾಡಿದ್ದಾರೆ ಫ್ಯೂಚರ್ ನಲ್ಲಿ. ಸೊ ಅದು ಜವಾಬ್ದಾರಿ ಅಲ್ಲಿ ಬಳ್ಳೆ ಕ್ಯಾಂಪ್ ನಲ್ಲಿ ಇನ್ಮುಂದೆ ಇರುತ್ತೆ. ಸೊ ಹೀಗಾಗಿ ಇನ್ನೊಂದು ಮುಂದಿನ ವಾರ ಅಥವಾ 10 ದಿನದ ಬಳಿಕ ಸೊ ಒಂದು ಮಹೇಂದ್ರ ಆನೆನ ಸ್ಥಳಾಂತರ ಮಾಡ್ತಿದ್ದಾರೆ. ಜೊತೆಗೆ ಇನ್ನೊಂದು ಲಕ್ಷ್ಮಿ ಆನೆ ಅಂತ ಹೋಗುತ್ತೆ. ಸೊ ಕಾದು ನೋಡಬೇಕು ಯಾವೆಲ್ಲ ಆನೆಗಳು ಇನ್ನ ಬೇರೆ ಬೇರೆ ಜಾಗಕ್ಕೆ ಹೋಗ್ತವೆ ಅಂತ. ಏಕಲವ್ಯ ಕೂಡ ದೊಡ್ಡ ಅರಬೆಗೆ ಹೋಗ್ತಾ ಇದೆ. ಹಿಂಗೆ ಸಾಕಷ್ಟು ರೀತಿ ಆನೆಗಳು ಶಫಲ್ ಆಗ್ತಾ ಹೋಗ್ತಾ ಇರುತ್ತೆ. ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಮಹೇಂದ್ರ ಆನೆನ ಸ್ವಲ್ಪ ಜನ ನಿರಾಕರಿಸ್ತಾರೆ, ಅಂದ್ರೆ ಪರಿಸರವಾದಿಗಳಾಗಿರ್ಬೋದು ಎಲ್ಲರೂ ಕೂಡ, ಅಂದ್ರೆ ಬಳ್ಳೆ ಕ್ಯಾಂಪ್ಗೆ ಹೋಗೋದು ಬೇಡ, ಮತ್ತಿಗೋಡ್ನಲ್ಲೇ ಇರ್ಲಿ ಅಂತ. ಆದ್ರೆ ಈಗ ಒಂದು ಆರ್ಡರ್ಸ್ ಪ್ರಕಾರ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಈಗ ಮಹೇಂದ್ರನ ಸಾಕಷ್ಟು ರೀತಿಯಲ್ಲಿ ತಯಾರು ಮಾಡಬೇಕು ಅಂತ ಅವರ ಒಂದು ಪ್ಲಾನ್ ಆಗಿರುತ್ತೆ. ಕಾದು ನೋಡ್ಬೇಕು ಯಾವ ರೀತಿ ಅಂತ. ಒಟ್ಟಿನಲ್ಲಿ ಬಳ್ಳೆ ಕೂಡ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಅರ್ಜುನ ಬಳಿಕ ಕುಮಾರಸ್ವಾಮಿ ಇದ್ದ, ಕುಮಾರಸ್ವಾಮಿ ಹೋಗ್ಬಿಟ್ಟ ಯಾವ ಆನೆ ಕೂಡ ಇರ್ಲಿಲ್ಲ, ಕಂಪ್ಲೀಟ್ ಆಗಿ ಕ್ಯಾಂಪೇ ಕ್ಲೋಸ್ ಆಗ್ಬಿಟ್ಟಿತ್ತು. ಇದೀಗ ಮತ್ತೆ ಮಹೇಂದ್ರ ಓಪನ್ ಆಗ್ತಿರುವುದು ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಖುಷಿಯಾಗಿದೆ. ಏನಿಲ್ಲ ಅಂದ್ರೂ 3 ಅಥವಾ 4 ಆನೆಗಳು ನಮ್ಮ ಒಂದು ಬಳ್ಳೆ ಕ್ಯಾಂಪ್ ನಲ್ಲಿ ಕಾಣಸಿಗುತ್ತೆ. ಆದ್ರೆ ವಿಸಿಟರ್ಸ್ ಗೆ ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದಕ್ಕೇನಿಲ್ಲ ಅಲೋ ಇಲ್ಲ, ಆತರ ಏನಿಲ್ಲ. ಅದು ಕ್ಯಾಂಪ್ ವಿಸಿಟರ್ಸ್ ಗೆ ಅಂತ ಏನ್ ಮಾಡಿಲ್ಲ, ಅದು ಕೇವಲ ಇರುವುದು ಕೇವಲ ಅದು ಆನೆಗಳಿಗೆ ಮಾತ್ರ. ಈ ತರ ಅಂದ್ರೆ ಈಗ ಹೊಸದಾಗಿ ಮತ್ತಿಗೋಡ್ನಲ್ಲಿ ಓಪನ್ ಮಾಡೋದಿಲ್ಲ, ಆತರ ಬಳ್ಳೆಯಲ್ಲಿ ಏನು ಓಪನ್ ಮಾಡಿಲ್ಲ, ವಿಸಿಟರ್ಸ್ ಏನು ಅಲೋ ಮಾಡೋದಿಲ್ಲ. ಅಂದ್ರೆ ಒಬ್ರು ಇಬ್ರು ಆಗಾಗ ಹೋಗಿ ನೋಡ್ಬೋದು ಅಷ್ಟೇನೆ. ಸೊ ದೂರದಲ್ಲಿ ನೋಡ್ಬೇಕಾಗುತ್ತೆ, ಹತ್ರ ಬಿಡೋದಿಲ್ಲ. ಸೊ ಆ ರೀತಿ ಅರ್ಜುನನ ಮುಂಚೆ ಯಾರೆಲ್ಲ ನೋಡ್ತಾ ಇದ್ರು ಅವ್ರಿಗೆಲ್ಲ ಗೊತ್ತಿರುತ್ತೆ, ಬಳ್ಳೆಗೆ ಹೋದವ್ರಿಗೆಲ್ಲ. ಸೊ ಯಾವ ರೀತಿ ಅದು ಹೇಗಿರುತ್ತೆ, ಅಲ್ಲಿ ಎಂಟ್ರಿ ಹೇಗಿರುತ್ತೆ ಅಂತೆಲ್ಲ. ಸೊ ಆ ರೀತಿಯ ಒಂದು ಪ್ರೊಸೆಸ್ ಇರುತ್ತೆ. ಒಟ್ಟಿನಲ್ಲಿ ಮಹೇಂದ್ರ ಆನೆನ ಈಗ ಇದಕ್ಕೆ ಬಳ್ಳೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಾದು ನೋಡ್ಬೇಕು ಯಾವ ರೀತಿ ಮಾವುತರ ಏನಾದ್ರು ಚೇಂಜ್ ಆಗ್ತಾರೆ, ಏನಾಗುತ್ತೆ, ಪ್ರೊಸೆಸ್ ಏನು ಅಂತ. ತುಂಬಾ ಕುತೂಹಲ ಎಲ್ರಿಗೂ ಕೂಡ ಇರುತ್ತೆ. ಆಮೇಲೆ ಸಾಕಷ್ಟು ಜನರಿಗೂ ಕೂಡ ಡೌಟ್ ಶುರುವಾಗಿರುತ್ತೆ, ಏನಕ್ಕೆ ಈ ತರ ಎಲ್ಲ ಆನೆಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಡೆಗೆ, ಆಮೇಲೆ ಏನಾದ್ರು ಹೊರ ರಾಜ್ಯಕ್ಕೆ ಏನಾದ್ರು ಕಳಿಸ್ತಾರ ಅಂತ. ಹೊರ ರಾಜ್ಯಕ್ಕೂ ಕೂಡ 9 ಆನೆಗಳ ಒಂದು ಬೇಡಿಕೆ ಕೂಡ ಬಂದಿದೆ. ಅದು ಕೂಡ ಸ್ಟಿಲ್ ಅಂಡರ್ ಪ್ರೊಸೆಸ್, ಯಾವ ಆನೆ ಅಂತ ಕೂಡ ಗೊತ್ತಿಲ್ಲ. ಆದ್ರೆ ಈ ಆನೆಗಳು ಯಾವ್ದು ಹೋಗೋದಿಲ್ಲ, ಏನೀಗ ಟ್ರಾನ್ಸ್ಫರ್ ಆಗ್ತಾ ಇದೆಯಲ್ಲ ಈ ಆನೆಗಳು ಯಾವ್ದು ಹೋಗಲ್ಲ. ಒಟ್ಟಿನಲ್ಲಿ ಬೇರೆ ಆನೆಗಳ ಒಂದು ಲಿಸ್ಟ್ ಕೂಡ ಇದೆಯಂತೆ, ಕಾದು ನೋಡ್ಬೇಕು. ಅದ್ರ ಬಗ್ಗೆ ಏನೇನು ಮಾಹಿತಿ ಬಂದಿಲ್ಲ. ಒಟ್ಟಿನಲ್ಲಿ ಸದ್ಯಕ್ಕಂತೂ ಈಗ ಒಂದು ಆರ್ಡರ್ಸ್ ಪ್ರಕಾರ ಬಂದಿರೋದು ಇಷ್ಟೇನೆ.
ಈಗ ಸ್ಥಳಾಂತರ ಮಾಡಕ್ಕೆ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಆನೆಗಳು ಕೂಡ ಸ್ಥಳಾಂತರ ಆಗುತ್ತೆ. ಬೇರೆ ಬೇರೆ ಆನೆಗಳು ಕೂಡ ಇದೆ. ಇನ್ನ ರಾಮಯ್ಯ ಆಗಿರ್ಬೋದು, ಆಮೇಲೆ ಲಕ್ಷ್ಮಿ ಅಂತ ಆಗಿರ್ಬೋದು, ಆಮೇಲೆ ಇನ್ನ ಬೇರೆ ಬೇರೆ ಆನೆಗಳಿದೆ. ಸೊ ಕಾದು ನೋಡ್ಬೇಕು, ಅದಕ್ಕೆ ಲಿಸ್ಟ್ ಇನ್ನ ಕೂಡ ಬರುತ್ತೆ ಮುಂದಿನ ವಾರದಲ್ಲಿ. ಈಗ ಸದ್ಯಕ್ಕಂತೂ ಮಹೇಂದ್ರನ ಒಂದು ಮೊದಲ ಹೆಸರು ಈಗ ಕೇಳಿ ಬಂದಿದ್ದು ಅದು ಬಳ್ಳೆಗೆ ಹೋಗುತ್ತೆ ಅಂತ. ಸೊ ಅದರ ಒಂದು ವಿಚಾರವಾಗಿ ಒಂದು ವಿಡಿಯೋ ಇರೋದು.